ಸ್ಯಾಂಡಲ್ವುಡ್ನ ಹಿರಿಯ ನಿರ್ಮಾಪಕ ಕೆ ಮಂಜು ಪುತ್ರ ಶ್ರೇಯಸ್ ಮಂಜು ನಟಿಸಿರುವ ವಿಷ್ಣುಪ್ರಿಯ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಇವರ ಟೈಮ್ ಚೆನ್ನಾಗಿತ್ತು ಅಂತ ಅನ್ಸುತ್ತೆ. ನಿನ್ನೆ ನಡೆದ ಆಕ್ಸಿಡೆಂಟ್ ನಲ್ಲಿ ದೊಡ್ಡ ಅವಘಡವೇ ನಡೆದು ಹೋಗ್ಬೇಕಿತ್ತು, ಜಸ್ಟ್ ಮಿಸ್ ಆಗಿದೆ. ನಿನ್ನೆ ಗುರುವಾರ ಗುರು ರಾಘವೇಂದ್ರ ಸ್ವಾಮಿಗಳೇ ಇವರನ್ನ ಕಾಪಾಡಿದ್ದಾರೆ ಅಂತ ಹೇಳ್ಬಹುದು. ಇಷ್ಟಕ್ಕೂ ಏನ್ ಮ್ಯಾಟ್ರು, ಹೆಂಗಾಯ್ತು, ಎಲ್ಲಿ ಅನ್ನೋದನ್ನ ಹೇಳ್ತೀವಿ ನೋಡಿ. ವಿಷ್ಣುಪ್ರಿಯ ಶ್ರೇಯಸ್ ಮಂಜು ನಟಿಸಿರುವ ಮೂರನೇ ಸಿನಿಮಾ ಇದು. ಕಳೆದ ಕೆಲವು ದಿನಗಳಿಂದ ಈ ಸಿನಿಮಾದ ಭರ್ಜರಿ ಪ್ರಚಾರದಲ್ಲಿ ಇಡೀ ಸಿನಿಮಾ ತಂಡ ನಿರತವಾಗಿರುವಂಥದ್ದು. ಕೆ ಮಂಜು ತಮ್ಮ ಪುತ್ರನ ಸಿನಿಮಾವನ್ನು ಹೇಗಾದ್ರೂ ಮಾಡಿ ಈ ಬಾರಿ ಗೆಲ್ಲಿಸಬೇಕು ಅಂತ ಪಣ ತೊಟ್ಟಿದ್ದಾರೆ. ಹೀಗಾಗಿ ಬಿಡುವಿಲ್ಲದ ಪ್ರಚಾರದ ವೇಳೆ ನಡೆಯಬಾರದ ಅವಘಡವೊಂದು ನಡೆದು ಹೋಗ್ಬಿಟ್ಟಿದೆ. ಕೆ ಮಂಜು ಅವರ ಪುತ್ರ ಶ್ರೇಯಸ್ ಮಂಜು ಕಾರ್ ಹಾಗೂ ಲಾರಿ ನಡುವೆ ಅಪಘಾತ ಸಂಭವಿಸಿದೆ. ಇವತ್ತು ವಿಷ್ಣುಪ್ರಿಯ ಸಿನಿಮಾ ರಿಲೀಸ್ ಇದ್ದ ಕಾರಣ ನಿನ್ನೆ ದಾವಣಗೆರೆಯ ಕೊನೆಯ ಹಂತದ ಪ್ರಚಾರದಲ್ಲಿ ಭಾಗಿಯಾಗುವುದಕ್ಕೆ ಶ್ರೇಯಸ್ ಮಂಜು ಅಂಡ್ ಟೀಮ್ ಹೋಗ್ತಿದ್ರು. ಈ ವೇಳೆ ತುಮಕೂರಿನ ಸಮೀಪ ಶ್ರೇಯಸ್ ಮಂಜು ಕಾರು ಅಪಘಾತಕ್ಕೀಡಾಗಿದೆ. ಕಾರಿನ ಮುಂಭಾಗಕ್ಕೆ ಲಾರಿ ಗುದ್ದಿರುವಂಥದ್ದು. ತುಮಕೂರಿನ ಶಿರಾ ಸಮೀಪ ಈ ಘಟನೆ ಸಂಭವಿಸಿರುವಂಥದ್ದು. ಈ ಅಪಘಾತ ಸಂಭವಿಸುವ ವೇಳೆ ಶ್ರೇಯಸ್ ಮಂಜು ಅವರೇ ಸ್ವತಃ ಕಾರ್ ಡ್ರೈವ್ ಮಾಡ್ತಾ ಇದ್ರು ಅಂತ ತಿಳಿದು ಬಂದಿದೆ. ತಮ್ಮ ಬಿ ಎಂ ಡಬ್ಲ್ಯೂ ಕಾರನ್ನ ಅವರೇ ಓಡಿಸ್ತಾ ಇದ್ರು. ಕೇವಲ ಕಾರಿಗಷ್ಟೇ ಹಾನಿ ಆಗಿರುವಂಥದ್ದು. ಅದೃಷ್ಟವಶಾತ್ ಶ್ರೇಯಸ್ ಮಂಜು ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಇಷ್ಟಕ್ಕೂ ಹೇಗಾಯಿತು ಆಕ್ಸಿಡೆಂಟ್ ಅಂತ ನೋಡಿದ್ರೆ, ಅತಿ ವೇಗದಲ್ಲಿದ್ದ ಲಾರಿ ಇದ್ದಕ್ಕಿದ್ದಾಗೆ ಶ್ರೇಯಸ್ ಅವರ ಕಾರಿಗೆ ಬಂದು ಗುದ್ದಿದೆ, ಎಡಭಾಗಕ್ಕೆ ಗುದ್ದಿದೆ. ಈ ವೇಳೆ ಸಮಯ ಪ್ರಜ್ಞೆ ತೋರಿದ ಶ್ರೇಯಸ್ ನಡೆಯಬಹುದಾಗಿದ್ದಂಥ ಅಪಘಾತವನ್ನ ತಮ್ಮ ಸಮಯ ಪ್ರಜ್ಞೆಯಿಂದ ತಪ್ಪಿಸಿದ್ದಾರೆ. ಕಾರಿಗಷ್ಟೇ ಹಾನಿಯಾಗಿದೆ. ಶ್ರೇಯಸ್ ಮಂಜು ಅವರು ಅಪಾಯದಿಂದ ಪಾರಾಗಿದ್ದಾರೆ. ಈ ವೇಳೆ ಸ್ಥಳೀಯ ಪೊಲೀಸರು ಬಂದು ವಿಚಾರಣೆ ನಡೆಸಿ ಅಪಘಾತ ಪ್ರಕರಣವನ್ನು ಕೂಡ ದಾಖಲಿಸಿಕೊಂಡಿದ್ದಾರೆ. ಒಟ್ಟಾರೆ ವಿಷ್ಣುಪ್ರಿಯ ಸಿನಿಮಾ ಇವತ್ತು ರಾಜ್ಯಾದ್ಯಂತ ತೆರೆ ಕಂಡಿದೆ. ಸಿನಿಮಾ ಯಶಸ್ಸು ಸಿಗಲಿ ಎಂಬುದೇ ನಮ್ಮ ಆಶಯ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.